ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಅದೊಂದು ದೊಡ್ಡ ಅನ್ಯಾಯ ಆಗಿದೆ. ಯಾಕಂತಂದ್ರೆ ಅವರು ಫ್ಯಾಕ್ಟ್ರಿ ಮಾಲೀಕರು ಹೇಳ್ದಂಗೆ ತಾವು ರಾಜ್ಯ ಸರ್ಕಾರದವರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸಕ್ಕರೆ ಮಂತ್ರಿಗಳು ಕೂಡ್ಕೊಂಡು ಮಾತುಕತೆ ಆಡಿ ಅದೊಂದು ನಾಟಕ ಮಾಡಿದ್ರು ಸುಮ್ಮನೆ ಕಲ್ತು ರೈತರಿಗೆ. ಯಾಕಂತಂದ್ರೆ ಅದೊಂದು 100 ರೂಪಾಯಿ ಎಕ್ಸ್ಟ್ರಾ ಮಾಡೀವಿ ಅಂತ ಹೇಳಿದ್ರೆ ಅದು ಎಕ್ಸ್ಟ್ರಾ 100 ರೂಪಾಯಿ 6 ತಿಂಗಳು ಬಿಟ್ಟು ಕೊಡ್ತಾರತ್ತದು. ಆ 100 ರೂಪಾಯಿನೂ ಕೊಡಂಗಿಲ್ಲ ಅವರು. ಯಾಕಂತಂದ್ರೆ ನಮ್ಮ 3,500 ರೂಪಾಯಿ ಬೇಡೀವಿ, ಅದು 3,500 ರೂಪಾಯಿನೇ ಕೊಡಬೇಕು. ಇಲ್ಲದೆ ಹೋದರೆ ನಮ್ಮ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಇವರಿಗೆ ಸಕ್ಕರೆ ಮಂತ್ರಿಗಳೇ ಆಗಿರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು, ಅವ್ರಿಗೆ ಒಂದು ತಕ್ಕ ಪಾಠ ಕಲ್ಸಕ್ಕೆ ರೈತರು ಈಗಾಗಲೇ ಹಮ್ಮಿಕೊಂಡು ಕೂತಿದ್ದೇವೆ ಈಗ ಬಿಜಾಪುರ ಜಿಲ್ಲೆಯಲ್ಲಿ. ನಮ್ಮ ಇಲ್ಲಿ ಸುನ್ನಪ್ಪ ಅವರು ಮತ್ತು ಶ್ರೀಕಾಂತ್ ಗುರುಜಿಯವರು ನೇತೃತ್ವದಾಗ ನಾವು ಎಲ್ಲ ರೈತರು ವಿಶ್ವಾಸ ಇದ್ದೀವಿ. ಅವ್ರು ಏನು ಮಾತಾಡ್ತಾರ, ವಿಜಯಪುರ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ತೊಳಕೆ ತಯಾರಿಲ್ಲ ಅವರು ಹೊಟ್ಟೆ. ಯಾಕಂತಂದ್ರೆ 3300 ಕೊಟ್ಟಿವನ್ನ ಅದು ಏನಾದ್ರು ಯಾಕೆ ಸರ್ಕ್ಯುಲರೇ ಬಂದಿಲ್ಲ ಅದು ಪರ್ಟಿಕ್ಯುಲರ್ ಆಗಿ. ಯಾವ ಆಧಾರ ಮ್ಯಾಗ ಇವರು ಬಣ್ಣ ಆಡಿದ್ರು ನಮ್ಗೆ ಗೊತ್ತಾಗ್ಲಿಲ್ಲ. ಯಾಕೋ ಇವರಿಗೆ ಬೇರೆ ರೀತಿ ಒಳ ರೀತಿ ಏನೋ ಅವರಿಗೆ ಸ್ವಲ್ಪ ಆಸೆ ತೋರ್ಸದಂಗೆ ಕಾಣ್ತಾರೆ ಫ್ಯಾಕ್ಟ್ರಿ ಮಾಲೀಕರು ಮತ್ತು ಯಾವ ರಾಜಕೀಯ ಮುಖಂಡರು. ಅದಕ್ಕೆ ನಮ್ಮ ರೈತರಿಗೆ ಬಿಜಾಪುರ ಜಿಲ್ಲೆ ಬಿಟ್ಟು ಮಾತಾಡಕತ್ತಾರ ಅವರು. ತಕ್ಷಣವೇ ಸುನ್ನಪ್ಪ ಪೂಜಾರಿ ಒಂದು ನಾ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ನಾವು ರೈತರ ಪರವಾಗಿ ಒಂದು ಮಾತು ಹೇಳ್ತೇನೆ ಅವನಿಗೆ ರಾಜ್ಯ ಕಾರ್ಯದರ್ಶಿಯಾಗಿ. ಯಾಕಂತ ಕೇಳಿದ್ರೆ ಬರ್ತಕ್ಕಂಥ ದಿನಮಾನದಲ್ಲಿ ನೀವು ರೈತರ ಪರವಾಗಿ ನಾಯಕ ಅಧ್ಯಕ್ಷ ಆಗಿ ನೀವು ರಾಜ್ಯಾಧ್ಯಕ್ಷ ತಿಳ್ಕೊತಿ ಅದೇ ಆಗಿದೆ ಕರೆ, ಆದ್ರೆ ನೀ ಚೆನ್ನಾಗಿ ಎಲ್ಲ ರೈತರು ತೊಗೊಂಡು ಹೋಗ್ಬೇಕು. ಇಲ್ಲದೆ ಹೋದರೆ ನೀ ರೈತ ನಾಯಕ ಆಗಕ್ಕೆ ನೀನು ಸಾಧ್ಯನೇ ಅಲ್ಲ. ಯಾಕಂತ ಕೇಳಿದ್ರೆ 3200 ಮೊನ್ನೆನೇ ಕೊಡ್ತಾರೆ ಕೇಳಿದ್ರೆ ಅವತ್ತು ಹೋಗ್ಬೇಕಾಗಿತ್ತು. ಇದು 100 ರೂಪಾಯಿ 6 ತಿಂಗಳು ಬಿಟ್ಟು ಕೊಡ್ತಾರತ್ತ. ನೀವು ಹೆಂಗೆ ಒಪ್ಪಿದ್ರೆ ಬಣ್ಣ ಆಡಿದ್ರೆ ಶ್ರೀಕಾಂತ್ ಗುರುಜಿಯವರಿಗೆ ಸುನ್ನಪ್ಪ ಪೂಜಾರಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ವೇದಿಕೆ ಮ್ಯಾಗೆ. ಯಾಕಂತ ಕೇಳಿದ್ರೆ ನೀವು 3500 ಹಿಡ್ಕೊಂಡು ಕೂತಿರಲ್ಲ, 3200 ಹಿಡ್ಕೊಂಡು ಕುಂದಿರ್ಬೇಕಾಗಿತ್ತು. ಮತ್ತು ಈಗ ಏನು ಹೇಳ್ತಾರ, ರಿಕವರಿ 9 ಪಾಯಿಂಟ್ ನಮ್ಮ 8 ಬರ್ತದ ಮತ್ತು 10 ಬರ್ತದ, 10.2.5. ಅವರು ಬಂದವರಿಗೆ 3200 ಮತ್ತು 100 ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತಾರೆ ಹೇಳ್ಯಾರ. ಅದು ಅವರು ಕೊಡಂಗಿಲ್ಲ. ನಮ್ಮದು 11.5, 12.5 ಹಿಂಗೆ ಬರ್ತದ. ಅವ್ರಿಗೆ 3300, 3,500 ಕೊಡ್ಬೇಕು. ಹೆಚ್ಚಿಗೆ ಬಂದ್ರೆ ಹೆಚ್ಚಿಗೆ ಕೊಡ್ಲಕ್ಕ, ಕಮ್ಮಿ ಬಂದ್ರೆ ಕಮ್ಮಿ ಕೊಡಲಕ್ಕ. ನಮಗೆ ಬಿಜಾಪುರ ಇರ್ತಕ್ಕಂಥ 10 ಫ್ಯಾಕ್ಟ್ರಿಯವರಿಗೆ ನಾನು ಫ್ಯಾಕ್ಟ್ರಿ ಮಾಲಕರಿಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಜಿಲ್ಲಾಧಿಕಾರಿ ಒಂದು ಮನವಿ ಮಾಡ್ತಾ ಇದ್ದೀನಿ. ನಮಗೆ ಬರೋದು 10:30ನೇ ಬರ್ತದ, 11ನು ಬರ್ತದ. ಇವರು ನಮಗೆ ಮೋಸ ಮಾಡಕತ್ತಾರ. ತಕ್ಷಣ ವಿಚಾರಿಸಿ ನಮ್ಗೆ ಅರ್ಜೆಂಟ್ ಈಗಾಗಲೇ ಫ್ಯಾಕ್ಟ್ರಿ ಮಾಲೀಕರಿಗೆ ಒಂದು ಮಾತು ಹೇಳ್ತೀನಿ, ನಾವು ಚಾಲೂ ಮಾಡಕ್ಕೆ ಅನುಮತಿ ಮಾಡಿ ಕೊಡ್ಬೇಕು.
ಅಧ್ಯಕ್ಷರೇ, ಈಗ ಎಲ್ಲೋ ಒಂದು ಕಡೆ ಕೆಲವು ಸಣ್ಣ ಮತ್ತು ಜಿಲ್ಲೆಗೆ
ಹೌದು, ಹಾಂ, ಹೌದು
ಆ ಥರ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ಹೌದಾ? ಸೊ ಈಗ ಈ ಪ್ರತಿಭಟನೆ ನೀವು ಇನ್ನೂ ಮುಂದುವರಿಸ್ತಾ ಇದ್ದೀರಿ ವಿಜಯಪುರ ಜಿಲ್ಲೆಯಲ್ಲಿ.
ಹೌದು.
ಸೊ ಹಾಗೆ ನೀವು ಏನಿದೆ ಅಧ್ಯಕ್ಷರು ಆಮೇಲೆ ಅವರು ಗುರೂಜಿ ಇದ್ದಾರೆ, ಅವ್ರು ಕೂಡ ಮಾತಾಡ್ಕೊಂಡ್ಬಿಟ್ಟು ನಿಮ್ದ್ರಲ್ಲ ಏನಿದೆ ಏನಿದೆ ಕಡಿಕ ಇಲ್ರಿ ವಿಜಯರು ಬಂದವರು ನಿಮಗೆ ಬೆಂಬಲ ಸೂಚಿಸ್ರಿ ಅಂತ ಹೇಳ್ತಾರಲ್ವಾ?
ಅಂದ್ರೆ ಎಲ್ಲರಿಗೆ ಅದು ಒಂದು ಐಡೆಂಟಿ ಅದ, ಅದನ್ನ ನೋಡ್ತಾರೆ ಅಂತೇಳಿ ತೆಗೆದಿಲ್ಲ, ಹೆಚ್ಚಿಗೆ ಮಾರ್ಕೆಟ್ ಹೋಗ್ತಾರ ಅದನ್ನ. ಇಲ್ಲಪ್ಪ ಅಂದ್ರೆ ಇದನ್ನ ತೆಗೆದ್ರೆ ತಮಗೆ ಎಷ್ಟು ಬೇಕು ಅಷ್ಟಕ್ಕೆ ಸೀಮಿತಗೊಳಿಸ್ಬಿಡ್ತಿದ್ರು ಅದನ್ನ, ಹೌದಿಲ್ಲ? ಒಂದು ಮಟ್ಟದ ಏನು ರೈತರ ಮುಂದೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳಿ ಇದು ಈಗಿಂದಲ್ಲ, ನಮ್ಮ ಸ್ವತಂತ್ರ ಸಿಗುವ ಪೂರ್ವದಿಂದಲೂ ಹೀಗೆ ಅದ.
ಅವ್ರು ಇವಾಗ ಮಾತಾಡಿಲ್ಲ ಇವಾಗ ಜನಕ್ಕ ಆಲ್ರೆಡಿ ನೀವು ಯಾವ ಆಧಾರ ಮ್ಯಾಗ ನೀವು 3,000 ಒಪ್ಪಿದ್ದೀರಿ, 3,300 ಅದು ಒಪ್ಪಡ್ದಾಗಿತ್ತು. ಸರ್ಕ್ಯುಲರ್ ಕರೆ ಬರೋ ತನಕ ನಾವು ಇನ್ನೂ ಎಲ್ಲೇ ಇದ್ದೀವಿ ಅಂತ ಹೇಳ್ತಾರೆ ಅವರು.
ನಮ್ಮ ಗೌ ವ್ಯವಹಾರ ಭಾರತ ದೇಶದೊಳಗೆ ಎಷ್ಟು ಮಂದಿ ಆದ್ರು, ಫ್ರೆಂಚರು, ಡಚ್ಚರು, ಪೊಲೀಸರು, ಬ್ರಿಟಿಷರು, ಮೊಘಲರು ಇವೆಲ್ಲ ಸ್ವಚ್ಛ ನಮ್ಮ ಸಂಪತ್ ಭರಿತವಾದ ದೇಶವನ್ನ ಬರಿಬಾಳ್ ಮಾಡಿಬಿಟ್ರು.
ಈಗ ಅಲ್ರಿ ಬಣ್ಣ ಸುಣ್ಣ ತೊಳಗತ್ತಾರ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಯಾರು ಮಾಡಕತ್ತಿಲ್ಲ. ಇಲ್ಲಿ ಇದು ಶಿವಾನಂದ ಪಾಟೀಲರು, ಮಾನ್ಯ ಸಿದ್ದರಾಮಯ್ಯ ಸಾಹೇಬ, ಇಲ್ಲಿ ಇರ್ತ ಉಸ್ತುವಾರಿ ಸಚಿವರೇ ನಮ್ಮ ರೈತರಿಗೆ ಮೋಸ ಮಾಡಕತ್ತಾರ ಅಂತ ನಾ ಇಷ್ಟು ಹೇಳ್ತೇನೆ.
ಅಲ್ಲ, ಚಿನ್ನಪ್ಪ ಪೂಜಾರಿ ಅವರು ನೀವು ಬಂದ್ಬಿಟ್ಟು ನೀವು ಒಂದು ಸ್ವಲ್ಪ ದಿನ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಅಂತ ಏನು ಕೇಳ್ಕೊತೀರಾ ಏನು?
ಅವಾಗೂ ಒಗ್ಗಟ್ಟಿದ್ದಿಲ್ಲ. ಅವ್ರು ಬರ್ತಿ ಫಸ್ಟಿಗೆ ಯಾರು ಈ ಪರಕೀಯ ಬಂದಲ್ಲ, ಅವ್ರ ಜೊತೆಲ್ಲ ಲಕ್ಷಾಂತರ ಸೈನಿಕರು ತಗೊಂಡು ಬಂದಿದ್ದವರು.
ಬರೇಬೇಕು ಅವರು, ಬರಲೇ ಹೋದ್ರೆ ಅವರು ರೈತ ಸಂಘ ರಾಜೀನಾಮೆ ಕೊಡ್ಬೇಕು ಅವ್ರು, ಎರಡೇ ಮಾತಿಲ್ಲ.
ಎಲ್ಲೇ ಸಣ್ಣ ಬಿಸಿ ಜನ ಬಂದ್ರು ಫಸ್ಟಿಗೆ. ಇಡೀ ನಮ್ಮ ಭಾರತದ ಸ್ಥಿತಿ ನೋಡಿದ್ರು ಅವರು, ಇಲ್ಲಿ ಏನದ, ಏನ್ ಮಾಡಿದ್ರೆ ಏನಾಗ್ತದೆ ನೋಡ್ಕೊಂಡು ಕಡಿಮೆ ಸೈನ್ಯಗಳನ್ನ ತಗೊಂಡು ಬಂದ್ರು.
ಯಾಕಂದ್ರೆ ಅವ್ರ ಮ್ಯಾಲ ರೈತರು ವಿಶ್ವಾಸ ಇಟ್ಕೊಂಡು ಕೂತೀವಿ. ಅಲ್ಲಿ ಒಂದು ಕಣ್ಣಿ ಬೆಣ್ಣೆ ಒಂದು ಕಣ್ಣಿ ಸುಣ್ಣ ಮಾಡ್ತಕ್ಕಂಥ ಐತಲ್ಲ, ಮೀಡಿಯಾದಾಗ ಹೇಳ್ತಾರೆ. ಒಂದು ಬಿಜಾಪುರ ಬಾಗಲಕೋಟೆ ಯಾಕೆ ತೊಳ್ತಾ ಇಲ್ಲ ಅವರು?
ನಮ್ಮ ಎಂತಿಂತ ಸಂಸ್ಥಾನಗಳನ್ನು ನೋಡಿದ್ರು, ಎಂತಿಂತ ದೇವಾಲಯಗಳನ್ನು ನೋಡಿದ್ರು.
ನಾವೇನು ಇಲ್ಲಿ ಕಣಕಿ ಬೆಳೆಯಲ್ಕತ್ತೀವಿ, ಎಲ್ಲರಿಗೆ ಅವ್ರಿಗೂ ಕಾಣಲ್ಲ, ರಾಜ್ಯ ಸರ್ಕಾರದವ್ರಿಗೂ ಕಾಣಲ್ದು, ಸಕ್ಕರೆ ಸಚಿವರು ಅಂತ ಮೊದಲೇ ಕಾಣಲ್ಲ ಶಿವಾನಂದ ಪಾಟೀಲ್ಗ, ಮತ್ತು ನಮ್ಮ ಅಧ್ಯಕ್ಷರಿಗೂ ಕಾಣಲ್ಲ ಅಂದ್ರೆ ಇದು ಅರ್ಥ ಏನು?
ಆ ಎಂತ ನಮ್ಮ ಸಂಪತ್ತನ್ನು ತಗೊಂಡು ಲೂಟಿ ಹೊಡ್ಕೊಂಡು ಹೋಗ್ಬಿಟ್ರು. ಎದ್ರ ಸಂಬಂಧ ಅಂದ್ರೆ ನಮ್ಮ ನಮ್ಮಲ್ಲಿ ಒಗ್ಗಟ್ಟಿಲ್ಲ.
ಮುಂಬರುವ ಡಿಸೆಂಬರ್ 15ಕ್ಕೆ ಅಧಿವೇಶನ ಇದೆ,
ಒಂದು ಒಗ್ಗಟ್ಟಿತ್ತಪ್ಪ ಅಂದ್ರೆ ಇವತ್ತು
ಅಧಿವೇಶನ
ಅದಕ್ಕೋಸ್ಕರ ಏನೈತಿ ಅಲ್ಲಿವ್ರಿಗೆ ಏನೈತೆ ತಕ್ಷಣ ತಾತ್ಕಾಲಿಕ ಪರಿಹಾರಗಳನ್ನು ಕೊಟ್ಟಿದ್ದಾರೆ.
3300 ಅಲ್ಲ, 3500 ಮನಿತನ ಬಂದು ಕೊಟ್ಟು ಹೋಗ್ತಿದ್ರು. ಅವ್ರು ಏನು ಹೋರಾಟ ಧರಣಿ ಕೊಟ್ಟಿವಲ್ಲ, ಇಲ್ಲಿ ತನ ಬಂದು ಆದೇಶ ಸುದ್ದಿ ಕೊಟ್ಟು ಹೋಗ್ತಿದ್ರು.
ಇಲ್ಲಿ ಹಿಂದುಳಿದ ಜಿಲ್ಲೆ ಆದಂಥ ಬಾಗಲಕೋಟೆ ಮತ್ತು ವಿಜಯಪುರ ಈ ಜಿಲ್ಲೆಗೆ ಯಾಕೆ ತಾರತಮ್ಯ?
ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಏನಾಗತೈತಿ, ನಾ ಹೆಚ್ಚ ನೀ ಹೆಚ್ಚ, ನಂದು ನಡಿಬೇಕು ನಿಂದು ನಡಿಬೇಕು, ಅವೆಲ್ಲ ಬಿಡ್ರಿ.
ನೋಡಿ, ಇಲ್ಲಿ ಒಂದು ಹೋರಾಟದ ದಾರಿ ತಪ್ಸಕ್ಕೆ ನೋಡಕತ್ತಾರ ಅವರು, ಉಳ್ಕೊಳಕ ಅವರು ಅವ್ರದ್ದು ಇಷ್ಟೇ ವಿಚಾರ.
ಈಗ ನಮ್ಗೆ ಸುಮಾರು 4 ವರ್ಷ ಸಾವಿರಾರು ವರ್ಷಗಟ್ಟಲೆ ಪರಕೀಯ ಆಳಿ ಬಂದ್ರು ಅದ್ರದ್ದು ಇಲ್ಲ ಗೈಡ್ ಮುಂದೆ ಉಳಿದೈತಿ.
ಯಾಕಂತಂದ್ರು ನೋಡ್ರಿ, ಶಾಣ್ಯರದಾರ ಅವ್ರು ಭಾಳ. ಹೆಂಗ್ ಶಾಣ್ಯರದಾರಂದ ದಾರಿ ತಪ್ಸಲಿಕ್ಕೆ ಹಾದಿ ಹುಡ್ಕಾಡಕ್ಕೂ ಹೋಗ್ಯದ.
ಅದ್ರದ್ದು ಒಗ್ಗಟ್ಟಿಲ್ಲ ನಂದು ಆ ಸಂಘಟನೆ, ನಂದು ಅಲ್ಲಿ ಹೆಸರಿಲ್ಲ, ನಮ್ದು ಕರ್ದಿಲ್ಲ, ನಾವು ಬಿಟ್ಟಿಲ್ಲ.
100 ರೂಪಾಯಿ ಅಷ್ಟೇ ತಾತ್ಕಾಲಿಕ ಒಪ್ಪ್ಯಾರ. ನಿನ್ನೆ 3,300 ರೂಪಾಯಿ ಫ್ಯಾಕ್ಟ್ರಿ ಅವರು ಮುರುಗೇಶ್ ನಿರಾಣಿ ಅವ್ರು ಒಪ್ಪಿಲ್ಲ, ನಾ ಕೊಡೋದ ಅಲ್ಲಿ ಹೇಳ್ದೆ ನಾನು.
ರೈತರಪ್ಪ ಅಂದ್ರೆ ಯಾವುದೇ ಸಂಘಟನೆ ಇದ್ರು ನಾವು ರೈತರ ಮಕ್ಕಳೆಲ್ಲ, ರೈತರ ಪರವಾಗಿದ್ರೇ ಸಂಘಟನೆ ಉಳಿತೈತಿ.
ಇನ್ನು ಬಸವರಾಜ ಬೊಮ್ಮಾಯಿ ಇದ್ದವ್ರು 150 ರೂಪಾಯಿ ಅವ್ರು ಘೋಷಣೆ ಮಾಡ್ಯಾರ, ಅವಾಗ ಕೊಟ್ಟಿಲ್ಲ, ಕೋಟಿಗೆ ಅಲ್ದಾಡಕತ್ತದ ಈಗಾದ್ರೂ.
ನಿಮ್ಗೇನು ಪ್ರತಿಭೆ ನಮಗ್ ಮುಂದೆ ಕರಿಬೇಕಿಲ್ಲ, ಇವೆಲ್ಲ ಬಿಟ್ಟು ಒಗ್ಗಟ್ಟಿನಿಂದ ಹೋರಾಟ ಮಾಡಿದ್ರ ಇವತ್ತಿನ ದಿನ ಏನು ನಾವು ಜಯ ಸಾಧಿಸೋದಕ್ಕೆ ಸಾಧ್ಯ ಆಗ್ತದ.
ಇವ್ರಾದ್ರೂ ಅಷ್ಟೇ ಹೇಳ್ತಾರ, ಇದು ಉಡಾಫೆ ಮಾಡಕತ್ತಾರ, ರೈತರಿಗೆ ಒಂದು ಹಾದಿ ತಪ್ಪಿಸುವಂತ ಕೆಲಸ ಮಾಡತ್ತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ.
ಇವತ್ತು ರೈತರಿಗೆ ಯಾರೇ
ನಿಮ್ಮ ಹೆಸರು?
ಇವರು ವಿಠಲ್ ಕೆರೂರ್, ರಾಜ್ಯ ಕಾರ್ಯದರ್ಶಿ,
ಮಾತಾಡ್ಬೇಕಪ್ಪ ಅಂದ್ರೆ ರಾಜಕಾರಣಿಗಳು ಒಂದ್ ಸ್ವಲ್ಪ ಮರ್ಯಾದೆಯಿಂದ ಮಾತಾಡ್ರಿ ಅವ್ರಿಗೆ.
ಸಂಘಟನೆ.
ಯಾಕಪ್ಪ ಅಂದ್ರೆ ನೀವು ಚುನಾವಣೆ ಹತ್ರ ಬಂದಾಗ.
ರಾಜ್ಯ ಹಸಿರು ಸೇನೆ.